ಅಥಣಿ ಪಟ್ಟಣದಲ್ಲಿ ಜುಲೈ 21ರಂದು 45ನೆಯ ರೈತ ಹುತಾತ್ಮ ದಿನಾಚರಣೆಯ ಅಂಗವಾಗಿ ರೈತ ಹುತಾತ್ಮ ದಿನಾಚರಣೆಯಲ್ಲಿ ಸ್ವಾಮೀಜಿಗಳ ಆಶೀರ್ವಚನ, ನೇಗಿಲ ಯೋಗಿ ಪೂಜೆ, ರಾಷ್ಟ್ರ ನಾಯಕರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ, ಮುಖ್ಯ ಅತಿಥಿಗಳ ಭಾಷಣ, ವೈದ್ಯರಿಗೆ ಗೌರವ ಸನ್ಮಾನ, ನಾಟಿ ವೈದ್ಯರಿಗೆ, ವಿಜ್ಞಾನಿಗಳಿಗೆ ಗೌರವ ಸನ್ಮಾನ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವ ಸನ್ಮಾನ ಜರುಗುವುದೆಂದು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕು ಮುಗಳಖೋಡ ಪಟ್ಟಣದ ಲೋಕೋಪಯೋಗಿ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ಜುಲೈ 17ರಂದು ಗುರುವಾರ ಮಧ್ಯಾಹ್ನ 2 ಗಂಟೆಗೆ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ Shashikant Guruji ಪಡಸಲಗಿ ಮಾತನಾಡಿದರು.
ಅಥಣಿ ಹಾಗೂ ರಾಯಬಾಗ್ ತಾಲೂಕಿನ ಸಮಸ್ತ ರೈತ ಬಳಗದವರು ಇದರ ನೇತೃತ್ವ ವಹಿಸಿಕೊಂಡಿದ್ದು, ಎರಡೂ ತಾಲೂಕಿನ ರೈತ ಸಂಘಟನೆಯವರ ನೇತೃತ್ವ ವಹಿಸಿಕೊಂಡಿದ್ದು, ಈ ಕಾರ್ಯಕ್ರಮದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಪರಮಪೂಜ್ಯರು ನಾಡಿನ ಹೆಸರಾಂತ ಮಠಾಧೀಶರಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಮುಗಳಖೋಡ ಜಿಡಗ ಶ್ರೀಮಠ ವಹಿಸಿಕೊಳ್ಳಿದ್ದು, ಅದೇ ರೀತಿಯಾಗಿ ಪಂಚಮಸಾಲಿ ಪೀಠದ ಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ತಕ್ಕದ್ದು. ಅದೇ ರೀತಿಯಾಗಿ ಹೆಸರಾಂತ ಪರಮಪೂಜ್ಯರಾಗಿರ್ತಕ್ಕಂಥ ಸೋಮೇಶ್ವರ ಮಹಾಸ್ವಾಮಿಗಳು, ಗೋಕಾಕ್ನ ಮಾತೋಶ್ರೀ ಸುವರ್ಣ ತಾಯಿಯವರು, ನಮ್ಮ ಸಂಘಟನೆಯ ಉತ್ತರ ಕರ್ನಾಟಕದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ್ ಶಿವಾಚಾರ್ಯರು, ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಶೂನ್ಯ ಸಂಪಾದನಾ ಮಠ ಗೋಕಾಕಿಯವರು ಕೂಡ, ಅದೇ ರೀತಿಯಾಗಿ ಇನ್ನೋರ್ವರು ಕೂಡಲ ಸಂಗಮದ ಪರಮಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಬಸವಪ್ರಕಾಶ್ ಮಹಾಸ್ವಾಮಿಗಳು, ಅದೇ ರೀತಿಯಾಗಿ ಅಥಣಿಯ ಸಂಗಮೇಶ್ವರ ಮಹಾಸ್ವಾಮೀಜಿಗಳು, ಶೆಟ್ಟರ್ ಮಠದ ಪರಮಪೂಜ್ಯರು, ಈ ರೀತಿಯಾಗಿ ನಾಡಿನ 11 ಜನ ಮಹಾತ್ಮರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯ DC ಆಗಿರ್ತಕ್ಕಂಥ ಮೊಹಮ್ಮದ್ ರೋಷನ್ ಸಾಹೇಬರು ಕೂಡ, ಅದೇ ರೀತಿಯಾಗಿ SP ಅವರಾಗಿರ್ತಕ್ಕಂಥ ಭೀಮಾಶಂಕರ್ ಗುಳೇದವರು, ವಿಜಯಪುರ ಜಿಲ್ಲೆಯ SP ಆಗಿರ್ತಕ್ಕಂಥ ಲಕ್ಷ್ಮಣ್ ನಿಂಬರಿಗೆಯವರು, ರೈತ ಸಂಘದ ರಾಜ್ಯ ಘಟಕದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು, ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕಿನ ಸಮಸ್ತ ರೈತ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಅಂತಂದ್ರೆ 1980ರಲ್ಲಿ ರೈತ ಹೋರಾಟದ ಪ್ರತಿಫಲವಾಗಿ ಸರ್ಕಾರ ಇಬ್ಬರು ಜನ ರೈತರನ್ನ ಗೋಲಿಬಾರ್ ಮುಖಾಂತರ ಕೊಂದಿರತಕ್ಕಂಥ ಒಂದು ಸವಿ ನೆನಪಿಗಾಗಿ ಆ ರೈತರು ತೀರ್ಕೊಂಡಿರ್ತಕ್ಕಂಥ ನೆನಪು ಇವತ್ತು ರೈತ ಸಂಘದ ಎಲ್ಲರ ಹೃದಯದಲ್ಲಿ ಕಿಚ್ಚಾಗಿ ನಿಂತಿರ್ತಕ್ಕಂಥದ್ದು. ಅದರ ಪ್ರತಿಫಲವಾಗಿ ಸರ್ಕಾರಕ್ಕೊಂದು ಸಂದೇಶವನ್ನು ಕೊಡಬೇಕು. ರೈತರು ನಾಡಿನಾದ್ಯಂತ ಎಲ್ಲ ಕಡೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ನವಲಗುಂದ ನರಗುಂದ ನಮ್ಮ ಭಾಗದ ಜನ ಹೋಗ್ತಾ ಇದ್ರು. ಆದ್ರೆ ಉತ್ತರ ಕನ್ನಡ ಈ ಭಾಗದೊಳಗೆ ಅಥಣಿ ಒಳಗೆ ಮತ್ತು ರಾಯಬಾಗ್ ಸಮೀಪ ಇರತಕ್ಕಂಥ ಎರಡೂ ಘಟಕಗಳು ಕೂಡ್ಕೊಂಡು ಅಥಣಿಯ ಕೃಷ್ಣ ರೈತ ಭವನದಲ್ಲಿ 4,000 ರಿಂದ 5 ಸಾವಿರ ಕನಿಷ್ಠ ರೈತರು ಸೇರ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷ ಅಂತಂದ್ರೆ, ರೈತ ಸಂಘ ಅಂತಂದಾಗ ಯಾರೋ ಮಠಾಧೀಶರು ಬರ್ಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಅದರ ಮುಗಳಖೋಡದ ಪರಮ ಪೂಜ್ಯರಾಗಿರ್ಬೋದು, ನಾಡಿನ 11 ಜನ ಪರಮ ಪೂಜ್ಯರು ನಾವು ರೈತರ ಜೊತೆ ಇರ್ತೀವಿ, ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ಬೆಂಬಲ ಕೊಟ್ಟು ಅವರೇ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಕ್ಕಂಥದ್ದು ಬೃಹತ್ ಪ್ರಮಾಣದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಮೊದಲನೇದಾಗಿ ಎಲ್ಲ ತಾಲೂಕಿನ ರೈತರು ಹಾರುಗೇರಿಯಲ್ಲಿ ಕೂಡಿಕೊಂಡು ಸಂಗೊಳ್ಳಿ ರಾಯಣ್ಣನ ಸರ್ಕಲ್ಗೆ ಮಾಲಾರ್ಪಣೆಯನ್ನ ಮಾಡಿ ಅಲ್ಲಿಂದ ನೇರವಾಗಿ ಅಥಣಿ ತಾಲೂಕಿನ ದರೂರು ಬಸ್ ಸ್ಟ್ಯಾಂಡ್ನಲ್ಲಿ ಎಲ್ಲ ಮಹಾತ್ಮರನ್ನ ಮತ್ತು ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿಯರನ್ನ ಅಥಣಿ ತಾಲೂಕಿಗೆ ಸ್ವಾಗತ ಮಾಡಿಕೊಂಡು ಅಲ್ಲಿಂದ ನೇರವಾಗಿ ಕಾರ್ಯಕ್ರಮಕ್ಕೆ ಹೋಗ್ತಕ್ಕಂಥ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಿಗೆ, ಸಕಲ ಕಲಾವಲ್ಲಭರಿಗೆ, ವೈದ್ಯರಿಗೆ, ಸೈನಿಕರಿಗೆ, ಇನ್ನುಳಿದ ಹಲವಾರು ರಂಗಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನ ಗುರುತಿಸಿ ಮಹಾತ್ಮರಿಂದ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡಿದ್ದು, ಈ ಮಾಧ್ಯಮ ಬಳಗದ ಮೂಲಕ ನಾನು ರಾಜ್ಯಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೀನಿ. 1980ರಲ್ಲಿ ಗುಂಡೂರಾವ್ ಸರ್ಕಾರ ಇದ್ದಾಗ ಇಬ್ಬರ ಮೇಲೆ ಗೋಲಿಬಾರ್ ಆಗಿತ್ತು. ಅವತ್ತು ರೈತ ಸಂಘ ಒಕ್ಕಟ್ಟಾಗಿ ಸರ್ಕಾರವನ್ನ ಕೆಡವಿ ಹಾಕಿತ್ತು. ಅದರ ಒಂದು ನೆನಪಿಗಾಗಿ ಒಂದು ಸಮಾವೇಶವನ್ನು ಮಾಡ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ರಾಜಕಾರಣಿಗಳಾಗಿರ್ಬೋದು, ಪ್ರಗತಿಪರ ರೈತರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಯುವಕರಾಗಿರ್ಬೋದು, ತಾಯಂದ್ರಾಗಿರ್ಬೋದು, ಪಕ್ಷಾತೀತ ಜಾತ್ಯತೀತವಾಗಿ ಬಂದು ಭಾಗವಹಿಸಿ ಆ ರೈತ ಚೇತನ ಹೃದಯಕ್ಕೆ, ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಬೇಕು ಅಂತೇಳಿ ಸಂಕಲ್ಪ ಮಾಡಿ ಮೌನಾಚರಣೆಯನ್ನು ಮಾಡಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಭಾಗವಹಿಸಿ ಪುಷ್ಪ ನಮನವನ್ನು ಮಾಡಿ ರಾಷ್ಟ್ರೀಯ ನಾಯಕರಿಗೆ ಮತ್ತು ಹುತಾತ್ಮರಾಗಿರ್ತಕ್ಕಂಥ ರೈತ ನಾಯಕರಿಗೆ ಪುಷ್ಪಾರ್ಪಣೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ಈ ಮೂಲಕ ನನ್ನ ನಾಡಿನ ಸಮಸ್ತ ರೈತ ಬಂಧುಗಳು ವಿನಂತಿಯನ್ನು ಮಾಡ್ಕೊಳ್ತೀನಿ.
ತಮ್ಮ ಹೆಸರೇನ್ರಿ?
Shashikant Guruji, ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷ.
Shivaji Metri, KMM Kannada news, Raibag.